ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ ನೂರ ಐವತ್ತೈದು. ಅಘೋರೇಶ್ವರ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಒಮ್ಮೆ ಗುರುಗಳೊಂದಿಗೆ ಸಾಗರದ ಸಮೀಪ ಹೋಗುತ್ತಿದ್ದಾಗ ದಾರಿಯಲ್ಲಿ ಅಘೋರೇಶ್ವರ ದೇಗುಲ ಎಂಬ ನಾಮಫಲಕ ಪದೇ ಪದೇ ಕಂಡಿತು. ಕೂಡಲೇ ಗುರುಗಳು, ಅದೇನಯ್ಯ ಅಘೋರೇಶ್ವರ, ಆ ಕಡೆಗೆ ಗಾಡಿ ಹೊಡೆಯಯ್ಯ ನೋಡೋಣ ಅಂದರು. ಅಲ್ಲಿ ಹೋಗಿ ಶಿವಲಿಂಗವನ್ನು ನೋಡಿದಾಕ್ಷಣ ಗುರುಗಳು ವ್ಯಕ್ತಪಡಿಸಿದ ಭಾವ ಆಶ್ಚರ್ಯಕರವಾಗಿತ್ತು. ಅದೊಂದು ಅದ್ಭುತ ಶಿವಲಿಂಗ. ಅನಂತರ ನಾನು ಇಲ್ಲಿ ಎರಡು ದಿನ ಪೂಜೆ ಮಾಡಿದ್ದೀನಿ ಕಣಯ್ಯ ಎಂಬ ಗುರುನಾಥರ ಮಾತು ಇವರು ಹೋಗದ ಸ್ಥಳ ಯಾವುದು ಎಂಬ ಪ್ರಶ್ನೆಯನ್ನು ನನ್ನಲ್ಲಿ ಮೂಡಿಸಿತು. ಹಾಗೆಯೇ ಮತ್ತೊಮ್ಮೆ ಶಿವಮೊಗ್ಗ ಸಮೀಪ ಇರುವ ಶರಭೇಶ್ವರ ದೇಗುಲಕ್ಕೆ ಹೋದೆವು. ಅದೊಂದು ಕಲ್ಲಿನಲ್ಲಿ ಮೂಡಿದ ಆಂಜನೇಯ ಮೂರ್ತಿಯಾಗಿದ್ದು ಗರ್ಭಗುಡಿಯಲ್ಲಿ ಅರ್ಚಕರು ನಿಲ್ಲುವಷ್ಟು ಮಾತ್ರ ಜಾಗವಿತ್ತು. ವಯೋವೃದ್ಧರಾದ ಅರ್ಚಕರು ನಮ್ಮ ಆಗಮನದಿಂದ ಆನಂದಗೊಂಡಿದ್ದರು. ನಾವು ನೀಡಿದ ಹೂವಿನ ಹಾರವನ್ನು ಗರ್ಭಗುಡಿಯ ಬಾಗಿಲಿಗೆ ಕಟ್ಟಿದಾಗಲೆಲ್ಲ ಅದು ಕೆಳಗೆ ಬೀಳುತ್ತಿತ್ತು. ಇದರಿಂದ ಯಾರೋ ಮಹಾತ್ಮರ ಆಗಮನವಾಗಿದೆ ಎಂದುಕೊಂಡ ಅರ್ಚಕರು, ನೀವ್ಯಾರು ಹೇಳಿ ಎಂದು ಗುರುಗಳನ್ನು ಒತ್ತಾಯಿಸತೊಡಗಿದರು. ಕೊನೆಗೆ ಗುರುಗಳು ಹೇಳಿದರು, ನಾನು ಸ್ವಾಮಿ ವೆಂಕಟಾಚಲ, ನಾನಿಲ್ಲಿ ನಿಮ್ಮೊಂದಿಗೆ ಮೂವತ್ತು ವರ್ಷದ ಹಿಂದೆ ಆರು ತಿಂಗಳು ಪೂಜೆ ಮಾಡಿದ್ದೆ ಎಂದು ನೆನಪಿಸಿದರು. ಈ ಮಾತು ಕೇಳಿ ಅರ್ಚಕರು ಆನಂದೋದ್ವೇಗದಿಂದ ಅಳುತ್ತಾ, ಈ ದಿನ ನನ್ನ ಬಾಳಿಗೆ ಪುಣ್ಯದ ದಿನ ಎಂದು ಕೈ ಮುಗಿದರು. ಆ ಸರ್ವಾಂತರ್ಯಾಮಿಯ ಲೀಲೆಗಳನ್ನು ಅದೆಂತು ವರ್ಣಿಸಲು ಸಾಧ್ಯ ಅಲ್ಲವೇ? ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ ನೂರ ಐವತ್ತಾರು. ಕೊನೆಯ ಮಾತು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರುನಾಥರು ಭೌತಿಕ ಶರೀರವನ್ನು ಬಿಡುವ ಕೆಲವೇ ವರ್ಷಗಳ ಹಿಂದೆ ನಡೆದ ಘಟನೆ ಇದು. ಒಮ್ಮೆ ಗುರುನಾಥರು ಚಿಕ್ಕಮಗಳೂರಿನಲ್ಲಿದ್ದ ಸಂದರ್ಭ. ಅವರೊಂದಿಗೆ ಸಲುಗೆಯಿಂದಿದ್ದ ವ್ಯಕ್ತಿಯೊಬ್ಬರು ಬಂದು, ಗುರುನಾಥರೇ, ನಂಗದೆಲ್ಲ ಗೊತ್ತಿಲ್ಲ, ಇವತ್ತು ನನಗೆ ನೀವ್ಯಾರು, ನಿಮ್ಮ ಸ್ಥಿತಿ ಏನು ಅಂತ ಹೇಳಲೇಬೇಕೆಂದು ಒತ್ತಾಯಿಸತೊಡಗಿದರು. ತುಸು ಹೊತ್ತು ಸುಮ್ಮನಿದ್ದ ಗುರುನಾಥರು, ಆಯ್ತು ಬಾ ನನ್ನೊಂದಿಗೆ ಎಂದು ಹೇಳಿ ಆ ವ್ಯಕ್ತಿಯೊಂದಿಗೆ ಏಕಾಂತವಾಗಿದ್ದು ಹೀಗೆ ಹೇಳಿದರು. ಅದರ ಆಯ್ದ ಭಾಗವನ್ನು ಇಲ್ಲಿ ದಾಖಲಿಸುತ್ತಿದ್ದೇನೆ. ನಾನು ಯಾರ್ಯಾರ ಮನೆಗೆ ಹೋಗಿ ಬಂದಿರುವೆನೋ ಅಲ್ಲಿಗೆ ಯಮ ಬರಬೇಕಾದರೂ ನನ್ನ ಅನುಮತಿ ಬೇಕು. ಪಂಚಭೂತಗಳು ನನ್ನ ಆಣತಿ ಇರದೆ ಏನನ್ನೂ ಮಾಡಲು ಸಾಧ್ಯ. ನನ್ನನ್ನು ಯಾರು ನಿಜ ಭಕ್ತಿಯಿಂದ ಪ್ರಾರ್ಥಿಸುವರೋ ಅವರ ಬೇಡಿಕೆ ಏನೇ ಇರಲಿ ಅದು ಈಡೇರುವುದು. ಆ ಶಕ್ತಿಯನ್ನು ಈಶ್ವರನು ನನಗೆ ನೀಡಿರುವನು. ಇದು ನನ್ನ ಕೊನೆಯ ಜನ್ಮ.
ಅದೇ ರೀತಿ ದೇಹ ಬಿಡುವ ಕೆಲವೇ ದಿನದ ಮೊದಲು ಗುರುನಾಥರು ಹೇಳಿದ ಮಾತಿನ್ನೂ ನನ್ನ ಮನಸ್ಸಿನಲ್ಲಿದೆ. ನೋಡ್ರಯ್ಯ, ನಾನು ದೇಹ ಬಿಟ್ಟ ಹನ್ನೊಂದನೆಯ ದಿನ ಉತ್ತರದ ಕಡೆಯಿಂದ ಒಬ್ಬ ಸನ್ಯಾಸಿ ಬರ್ತಾರೆ. ಆತ ನಾನ್ಯಾರೆಂದು ಹೇಳ್ತಾರೆ. ಆ ನಂತರ ದೇಹ ಗುರುವೆಂದು ನಂಬಿದವರು ಅವರ ಹಿಂದೇನೆ ಹೋಗಬಹುದು. ಹಾಗೆ ಭಾವಗುರುವನ್ನು ನಂಬಿದವರು ಇಲ್ಲೇ ಉಳಿತಾರೆ. ಅದು ಹಾಗೆಯೇ ನಡೆಯಿತು. ಉಳಿದವರಾರು ಹೋದವರಾರು ಯೋಚಿಸಬೇಕಾದದ್ದು ನಿಜ ಭಕ್ತರಾದ ನಮ್ಮೆಲ್ಲರ ಕರ್ತವ್ಯವಲ್ಲವೇ? ಪರಿಸಮಾಪ್ತಿ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ: ಗುರುವೆಂಬ ಅನಂತ ಸಾಗರದಲ್ಲಿ ಈಜುವುದೆಂದರೆ ಸುಲಭದ ಮಾತಲ್ಲ. ನಾನು ಈ ಸಾಗರದಲ್ಲಿ ತೇಲುತ್ತಿರುವೆನೆಂಬ ಅಹಂಭಾವವೂ ನನಗೆ ಬೇಡ. ಪೂರ್ವಜನ್ಮ ಸುಕೃತವೋ ಇನ್ನಾವುದೋ ಕಾರಣವಾಗಿ ನನಗೆ ಗುರುವಿನ ಪಾದ ಸೇವೆ ಮಾಡುವ ಅಲ್ಪ ಅವಕಾಶ ದೊರಕಿದ್ದು ನನ್ನ ಮಹಾಭಾಗ್ಯವೆಂಬುದು ನನ್ನ ದೃಢ ನಂಬಿಕೆ. ಕಾರಣ, ಪಾದಸೇವೆ ಎಂದರೆ ಗುರು ತೋರಿಸಿದ ದಾರಿಯಲ್ಲಿ ಕಣ್ಣು ಮುಚ್ಚಿ ನಡೆಯುವುದು. ಇಲ್ಲಿ ನಿಜವಾಗಿಯೂ ನಾನು ನಡೆಯಲಿಲ್ಲ, ನಡೆಸಿದವ ನನ್ನ ಗುರು. ಹಾಗಾಗಿ ಕಲ್ಲು ಮುಳ್ಳು ತಪ್ಪು ಒಪ್ಪುಗಳೆಲ್ಲ ಅವನಿಗೆ ಸಮರ್ಪಿತ. ಗುರುನಾಥರು ದೇಹ ಬಿಡುವ ಮುನ್ನ ಹೇಳಿದ ಒಂದು ಮಾತನ್ನು ದಾಖಲಿಸುತ್ತಾ ಈ ಕಥಾನಕ್ಷೆಗೆ ಅಲ್ಪ ವಿರಾಮ ಹೇಳುತ್ತಿದ್ದೇನೆ. ಈ ದೇಹ ಬಿಟ್ಟ ನಂತರ ಸಮಾಧಿಯಲ್ಲಿನ ನನ್ನ ಶಕ್ತಿ ಈಗಿಗಿಂತಲೂ ಹಲವು ಪಟ್ಟು ಹೆಚ್ಚು ಕಣಯ್ಯ ಎಂಬ ಮಾತು ಈಗಲೂ ನನ್ನ ಕಿವಿಗಳಲ್ಲಿ ಮಾರ್ದನಿಸುತ್ತಿದೆ. ಈ ಚರಿತಾಮೃತದಲ್ಲಿ ಹೇಳಿರುವ ವಿಚಾರಗಳು, ಘಟನೆಗಳು ಕೇವಲ ಕೆಲವು ಮಾತ್ರ. ಇನ್ನೂ ಹೇಳಬೇಕಿರುವುದು, ಹೇಳಲಾಗದೇ ಇರುವುದು ಅನುಭವಾಧಾರಿತ ಘಟನೆಗಳು ಸಾಗರದಷ್ಟಿವೆ. ಒಂದಂತೂ ನನ್ನ ಅನುಭವಕ್ಕೆ ಬಂದ ಸತ್ಯ. ಅದೆಂದರೆ ಸದ್ಗುರು ಒಮ್ಮೆ ಕೈ ಹಿಡಿದನೆಂದರೆ ಜನ್ಮ ಜನ್ಮಾಂತರದಲ್ಲೂ ನಮ್ಮ ಜೊತೆಗಿದ್ದು ನಮ್ಮನ್ನು ಭವಸಾಗರದಿಂದಾಚೆಗೆ ದಾಟಿಸುವನು. ಆ ಕಾರ್ಯದಲ್ಲೇ ಗುರುವಿಗೆ ಮಹದಾನಂದ. ಗುರುವೆಂಬುದು ದೇಹವಲ್ಲ, ಅದೊಂದು ಶುದ್ಧ ಪರಿಶುದ್ಧ ಭಾವ. ಗುರು ದೇಹ ಬಿಟ್ಟನೆಂದರೆ ಹಾಕಿದ ಅಂಗಿ ತೆಗೆದುಹಾಕಿ ಬೇರೆ ಅಂಗಿ ತೊಟ್ಟುಕೊಂಡಂತೆ, ಅಥವಾ ಎಲ್ಲ ಪರಿಮಿತಿಯನ್ನೂ ಮೀರಿ ಅನಂತದಲ್ಲಿ ನೆಲೆಗೊಂಡಂತೆ. ಗುರು ದೇಹ ಬಿಟ್ಟನೆಂದರೆ ನಮ್ಮನ್ನು ಅಗಲಿದರೆಂದರ್ಥವಲ್ಲ, ನಮ್ಮೆಲ್ಲರ ಪರಿಶುದ್ಧ ಭಾವಕ್ಕೆ ಸನಿಹವಾದರೆಂದರ್ಥ. ಗುರುವಿನಿಂದ ಸ್ಪರ್ಶಿಸಲ್ಪಟ್ಟ ಈ ನಮ್ಮ ದೇಹ, ಬುದ್ಧಿ, ಮನಸ್ಸನ್ನು ಪರಿಶುದ್ಧವಾಗಿಸಿಕೊಳ್ಳುವುದು ನಮ್ಮ ಕರ್ತವ್ಯ. ಶಿಷ್ಯ ಹೇಗಿರಬೇಕಪ್ಪ ಅಂದರೆ ಗುರು ಅವನನ್ನು ಹುಡುಕೊಂಡು ಬರಬೇಕು, ಆ ನಡವಳಿಕೆಯಲ್ಲೇ ಗುರುವನ್ನು ಕಾಣಬೇಕು ಎಂಬ ಗುರುನಾಥರ ಮಾತು ಇಲ್ಲಿ ಪ್ರಸ್ತುತವೆನಿಸುತ್ತದೆ. ಆ ಸದ್ಗುರು ಹಾಕಿಕೊಟ್ಟ ದಾರಿಯಲ್ಲಿ ನಡೆಯುವುದೇ ನಿಜವಾದ ಆರಾಧನೆ, ಅದೇ ಚೈತನ್ಯಾರಾಧನೆ. ಇದು ಶಿಷ್ಯನೆಂದು ಕರೆದುಕೊಳ್ಳುವ ಪ್ರತಿಯೊಬ್ಬ ವ್ಯಕ್ತಿಯ ಮುಖ್ಯ ಲಕ್ಷಣವಾಗಬೇಕು. ಆಗ ಮಾತ್ರ ಸದ್ಗುರು ಭುವಿಗೆ ಬಂದ ಉದ್ದೇಶ ಸಾರ್ಥಕ. ಆ ಹೊಣೆ ಶಿಷ್ಯರೆನಿಸಿಕೊಂಡ ಪ್ರತಿಯೊಬ್ಬರ ಮೇಲೂ ಇದೆ ಎಂದು ಅರಿತು ನಡೆದರೆ ನಮ್ಮ ಜೀವನ ಪರಿಪೂರ್ಣ. ಶ್ರೀ ವೆಂಕಟಾಚಲ ಶರಣಮಹಂ ಪ್ರಪದ್ಯೆ.